ಆ ಬನ್ನಿ, ನಮ್ಮ ಸೂರ್ಯ ಕಲಾವಿದರು ಅಂದರೆ ನಮ್ಮಲ್ಲಿ ಹಲವಾರು ನಾಟಕ ಪ್ರದರ್ಶನಗಳು, ನೃತ್ಯ ಪ್ರದರ್ಶನಗಳು ಈ ಥರದ್ದೆಲ್ಲ ಮಾಡ್ತಾ ಇರ್ತೀವಿ. ಸೊ ನಮ್ಮ ಸ್ಪೇಸ್ನ ನೀವು ಕೂಡ ನೋಡ್ಬೋದು.
ಎಸ್, ತುಂಬ ಚೆನ್ನಾಗಿದೆ ಸರ್. ಓಕೆ, ನಮಗೆ ತಿಳಿಸ್ಕೊಡಿ ಸರ್, ಒಂದೊಂದು ಎಕ್ಸ್ಪ್ಲೈನ್ ಮಾಡ್ತಾ ಬನ್ನಿ ಏನೆಲ್ಲ ಇಲ್ಲಿ ಆಕ್ಟಿವಿಟೀಸ್.
ಎಸ್, ಸಾಧಾರಣ ಇದು ಕೆಲವು ಒಂದಷ್ಟು ನಮ್ಮ ಡಾನ್ಸ್ ಪರ್ಫಾರ್ಮೆನ್ಸಸ್ನ ಫೋಟೋಸು.
ಹ್ಮ್ ಹ್ಮ್ ಓಕೆ.
ಇದು ನಾವು ದಶಾವತಾರ ಅಂತ ಹೇಳಿ ಒಂದು ಮಾಡ್ತೀವಿ.
ಓ ನೈಸ್.
ಸೊ ಅದರಲ್ಲಿ ನಾನು ಮತ್ತು ನಮಿತಾ, ಇದು ರಾಮ ಮತ್ತು ಸೀತೆಯ ಒಂದು ಪೋಸಸ್ಸು.
ಹಾಂ, ಓಕೆ ಓಕೆ
ಅದು ಭಗವದ್ಗೀತೆ ಮಾಡ್ತೀವಿ. ಕೃಷ್ಣ ನಾನು, ಅರ್ಜುನ ನಮಿತಾ ಅವರು.
ಓಕೆ. ಹಾಂ ಹಾಂ. ಓ ಸೂಪರ್. ನಾಟಕ ಅಲ್ವಾ?
ಆ ನೃತ್ಯ ನಾಟಕ
ಓಕೆ, ಹಾಂ ಹಾಂ, ಓಕೆ. ಅದು ಸರ್ ನೈಸ್.
ಅದು ಮಹೇಶ್ವರ ಅಂತ ಹೇಳಿ ಒಂದು ನೃತ್ಯ ನಾಟಕ, ನೃತ್ಯ ರೂಪಕ.
ಹಾಂ ಹಾಂ. ಹ್ಞೂ
ಸೊ ನಾನು ಶಿವ, ಅವಳು ಪಾರ್ವತಿ.
ಓಕೆ. ಓ
ಇದೊಂದು ರಾಸಲೀಲೆ ಅಂತ ಹೇಳಿ ಒಂದು ಪರ್ಫಾರ್ಮ್ ಮಾಡ್ತೀವಿ.
ಹಾಂ ಹಾಂ.
ಅದು ಗರ್ಭ ಸ್ಟೈಲಲ್ಲಿ, ನಾರ್ತ್.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಕೃಷ್ಣ ಮತ್ತು ರಾಧೆ.
ಓಕೆ. ಮುದ್ದಾಗಿ ಕಾಣಿಸ್ತಾ ಇದ್ರೆ ಇಬ್ರು ಕೂಡ. ಎಸ್, ಇದು ಸರ್.
ಇದು ವಿಶೇಷವಾದ್ದು. ಇದು ನಮ್ಮ ತಂದೆ ಸಂಜಯ್ ಸೂರಿ ಅವರು ಬಹಳಷ್ಟು ಹಲವಾರು ಪ್ರದರ್ಶನ, ಇದು ಧರ್ಮಭೂಮಿ ಅಂತ ಹೇಳಿ ಅವರು ಅಲೆಕ್ಸಾಂಡರ್ ಪಾತ್ರ ನಿರ್ವಹಿಸ್ತಾ ಇದ್ರು.
ಹ್ಞೂ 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 ಓಕೆ.
ಇನ್ಫ್ಯಾಕ್ಟ್ ಈ ಪಾತ್ರ ಮಾಡಿದಾಗ ಇದನ್ನ ನೋಡಬೇಕು ಅಂತಾನೆ ಎಷ್ಟೋ ಸಲ ಅಂಬರೀಷ್ ಅವರು ಕೆಲವು ಕಡೆ ಇದೇ ನಾಟಕ ಅಂತ ಗೊತ್ತಾದ್ರೆ ಬಂದು ನಮ್ಮ ತಂದೆಗೋಸ್ಕರ ನೋಡೋರಂತೆ.
ಹ್ಞೂ ಹ್ಞೂ ನೋಡ್ತಿರೋ. ಓ ನೈಸ್.
ಅದನ್ನ ಅಂಬರೀಷ್ ಸರೇ ನಂಗೆ, ಓ ನನ್ನ ಹಿಂಗೆ ಹೋದ್ರು, ಆ ಹಂಗ ಅಪ್ಪ ಬಾಡಿ ಬಿಲ್ಡ್ರು, ನಮ್ಮ ತಂದೆ ಬಾಡಿ ಬಿಲ್ಡ್ರು, ವೆಯ್ಟ್ ಲಿಫ್ಟರು.
ಹೌದಾ? ಓಕೆ ಓಕೆ. ಓ ಹೌದಾ? ಓಕೆ, ನೈಸ್. ಹಾಂ,
ಸೊ ಅವರು ಹಾಗೆ ನನ್ನನ್ನು ಮಾತಾಡಿಸ್ತಾ ಇದ್ರು.
ಅಂಬರೀಷ್ ಸರ್ ಜೊತೆ ಹೇಗಿತ್ತು ಸರ್ ಒಡನಾಟ ಅವತ್ತೆಲ್ಲ ನಿಮ್ಮ ತಂದೆಯವರಿಗೆ?
ತುಂಬ ಅವರು ಅವರೆಲ್ಲ ಸಾಕಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರು.
ಹ್ಮ್
ಆಮೇಲೆ ನಮ್ಮ ತಂದೆಗೆ ಅವ್ರ ಬಗ್ಗೆ ವಿಶೇಷವಾದ ಗೌರವ ಇತ್ತು. ಯಾಕಂದ್ರೆ ರಂಗಭೂಮಿಲಿ ಮಾಡಿದ್ದ ಪಾತ್ರಗಳನ್ನ ಅವ್ರು ನೋಡಿದ್ರು.
ಹ್ಮ್ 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 ಓಕೆ.
ಸೊ ಹಾಗಾಗಿ ಇನ್ಫ್ಯಾಕ್ಟ್ ಯಾವುದೋ ಒಂದು ಶೂಟಿಂಗ್ ಸಂದರ್ಭದಲ್ಲಿ ನಮ್ಮ ತಂದೆ ಆ್ಯಕ್ಟ್ ಮಾಡಬೇಕಾದ್ರೆ ಆಸ್ ಎ ಡಾಕ್ಟರ್ ಆಗಿ ನಮ್ಮ ತಂದೆ ಮಾಡ್ತಾಯಿದ್ರು, ಅವ್ರು ಪೇಷಂಟ್ ಆಗಿರ್ತಾರೆ.
ನಿಜ. ಹ್ಮ್
ಸೊ ಹಿಂಗೆ ಮುಟ್ಟಿ ಮಾತಾಡಿಸಿದಾಗ ಯಾರೋ ಇನ್ನೊಬ್ರು ಬೇರೆ ಕಲಾವಿದರು ಅವರು ನಮ್ಮ ತಂದೆಗೆ ಹಾಗೆಲ್ಲ ಮುಟ್ಟಿ ಮಾತಾಡಿಸ್ಬೇಡ್ರಿ ಅಂತಾರಂತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಆಸ್ ಎ ಡಾಕ್ಟರ್ ಅವ್ರು ಯಾರು, ಅವರು ಬಂದು ಆ್ಯಕ್ಟ್ ಮಾಡೋದಕ್ಕೆ ಬಂದಿರೋದು, ಅದನ್ನು ಡೈರೆಕ್ಟರ್ ಹೇಳಬೇಕು.
ಓಕೆ. ಓ ಹಾ ಓಕೆ.
ನಮ್ಮ ತಂದೆ ಮಾತಾಡೋಕ್ಕೆ ಅಂತ ಹೋದವರು ಆಗಲೇ ಅಂಬರೀಷ್, ಹೈ ಅವ್ರೆಂಥ ಆ್ಯಕ್ಟ್ರು ಗೊತ್ತಾ, ನಿಂತ್ಕೋ ಸುಮ್ಮನೆ ಅಂತ ಅಂಬರೀಷ್ ಸರ್ರೇ ಅವ್ರಿಗೆ ಬೈದ್ರಂತೆ.
ಹೌದಾ? ಓ ನೈಸ್. ಎಂಥ ವ್ಯಕ್ತಿ.
ಸೊ ಈ ಥರದ್ದೊಂದು ಸಂದರ್ಭ. ಆಮೇಲೆ ಇನ್ಫ್ಯಾಕ್ಟ್ ಇತ್ತೀಚಿನ ದಿನಗಳಲ್ಲಿ ಕೆಲವು ಕಡೆ ಕೆಲವು ಸಂದರ್ಭದಲ್ಲಿ ನಾವೆಲ್ಲ ಎಲ್ಲೋ ಒಂದು ಕಡೆ ಮೀಟ್ ಮಾಡಿದಾಗ ನಾನೊಬ್ಬನೇ ಇದ್ದಾಗ ಅಂಬರೀಷ್, ಏಯ್ ಹಂಗ ಅವಳ ನಿನ್ನ ಹೆಂಡ್ತಿ ಆಕ ಕರ್ಕೊಂಡು ಬರಲಿಲ್ಲ, ನೆಕ್ಸ್ಟ್ ಟೈಮ್ ಕರ್ಕೊಂಡು ಬಾ, ಒಟ್ಟಿಗೆ ಬರಬೇಕು ಅಂತ ಹಿಂಗೆ ಕೆಲವು ಸಲ ರೇಗ್ಸೋರು.
ನಿಜ ನಿಜ. ಹ್ಮ್ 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 ಓಕೆ, ಅವ್ರು ಫುಲ್ ಡೈರೆಕ್ಟ್ ಅಲ್ವಾ?
ಅವಳು ಡೈರೆಕ್ಟರ್.
ನೇರ ನುಡಿ ನೇರ ಮಾತು, ಖಡಕ್ಕಾಗಿ.
ಹೌದು,
ಎಸ್.
ಅವ್ರ ಜೊತೆ ಕಾಲಚಕ್ರ ಅಂತ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದ್ದೆ ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ.
ಹಾ ಹಾ, ಚೈಲ್ಡ್ ಆರ್ಟಿಸ್ಟ್ ಆಗಿ. Okay, nice nice. Okay.
So ಇಲ್ಲಿ ಇದು ನಮ್ಮ ಡಾನ್ಸ್ ಕ್ಲಾಸ್ ಮಕ್ಕಳುಗಳು ಇಲ್ಲೆಲ್ಲ ಬಂದು ಅಭ್ಯಾಸ ಮಾಡ್ತಾರೆ.
ಹ್ಮ್. ಓಕೆ.
ಆಮೇಲೆ ಏನಾದ್ರು ಏಕವ್ಯಕ್ತಿ ಪ್ರದರ್ಶನ, ಒನ್ ಮ್ಯಾನ್ ಶೋ ಈ ಥರದ್ದಿದ್ದಾಗ ಇದೆಲ್ಲ ಕ್ಲಿಯರ್ ಆಗಿ ಇಲ್ಲೊಂದು ವೇದಿಕೆ ಹಾಕ್ತೀವಿ.
ಹ್ಮ್ ಹ್ಮ್. ಇಲ್ಲೇ ಮಾಡ್ತೀರಾ? Okay.
ಇಲ್ಲೊಂದು ಮೂವತ್ತು ನಲ್ವತ್ತು ಜನ ಚೇರ್ ಹಾಕೊಂಡು ಕೂತು ಪರ್ಫಾರ್ಮೆನ್ಸಸ್ನ ನೋಡಬಹುದು.
Oh okay, nice nice. ತುಂಬಾ ಚೆನ್ನಾಗಿ ಮಾಡಿದ್ರಿ.
ಸೊ ಎಸ್, ಇಲ್ಲ ಇನ್ನೂ ಸುಮಾರು ಕೆಲಸಗಳು ಬಾಕಿ ಉಳಿದಿದೆ.
ಚಿಕ್ಕದಾದ್ರೂ ಕೂಡ ನೀಟಾಗಿ. ಓಕೆ. ಓ, ನಿಮ್ ಶೀಲ್ಡ್ಸ್ ಇದೆಲ್ಲ ನಾನು ನೋಡಿದಾಗ ತುಂಬಾ ಇದೆ ನೋಡಿ ಅಲ್ಲೆಲ್ಲ.
ಆ ಎಲ್ಲ ಇದೆ, ಎಷ್ಟೊಂದು ಇನ್ನೂ ಎಲ್ಲ ಒಳಗಿಟ್ಟಿದೀವಿ. ಅದಕ್ಕೆಲ್ಲ ಇನ್ನೂ ಒಂದು ಸರಿಯಾಗಿ ಸ್ಪೇಸ್ಗಳೆಲ್ಲ ಮಾಡ್ಬೇಕು ನಾವು.
ನೈಸ್. ಓಕೆ, ತುಂಬಾನೇ ಎಲ್ಲ ಇಟ್ಟಿದ್ದೀರಾ ಅಲ್ಲಿ. Okay, nice. ಇದು ನಿಮ್ಮ ಆಫೀಸ್ ರೂಮ್ ಅಲ್ವಾ ಸಪ್ರೇಟ್?
ಹಾಂ,
ಎಸ್.
ಇದು ನಮ್ಮ ತಂದೆಯವ್ರಿಗೆ ಕೆಂಪೇಗೌಡ ಪ್ರಶಸ್ತಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೊಟ್ಟಂಥ ಸಂದರ್ಭ.
ಓಕೆ. ಹಾ ಹಾ ಹಾ. ಓಕೆ. ಓ.
ಇದು ಅನಂತಕುಮಾರ್ ಅವರು ಬಸವನಗುಡಿನಲ್ಲಿ ಬಸವನಗುಡಿ ರತ್ನ ಅಂತ ಹೇಳಿ
ಹ್ಮ್ ಹ್ಮ್.
ಆವಾಗ ಅವರು ಕೊಟ್ಟಿದ್ದು. ಇದು ಅಫ್ಕೋರ್ಸ್ ನಮ್ಮ ಪಾಪ ಪಾಂಡು ತೌಸಂಡ್ ಎಪಿಸೋಡ್ ಆದಾಗ
ಓಕೆ. ಪಾಪ ಪಾಂಡು. ಓಕೆ
ನಾನು ನಮಿತಾ ಒಂದು ಡಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ವಿ. ಸೊ ಅದೇ ಡ್ರೆಸ್ಸಲ್ಲೇ ನಮ್ಮನ್ನು ಆನರ್ ಮಾಡಿದ್ರು.
ಓಕೆ. ಓ, ತುಂಬಾ ಚೇಂಜ್ ಕಾಣಿಸ್ತೀರ ಅದ್ರಲ್ಲಿ, <laughs> ನೀವಂತ ಗೊತ್ತೇ ಆಗೋದಿಲ್ಲ ಅದು.
ಹೌದು.
ಎಸ್.
ಇದೆಲ್ಲ ನಮ್ಮ ಹಲವಾರು ಅಂದರೆ ಹೊರದೇಶಗಳಲ್ಲಿ ಹೋದಾಗ ಅಲ್ಲಿಯ ಕನ್ನಡ ಸಂಘಗಳು
ಓಕೆ. ಹ್ಮ್ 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 ಹ್ಮ್. ಓ, ಅಂದ್ರೆ ಅಲ್ಲಿರೋ ಪ್ರೀತಿ, ಅಂದ್ರೆ ಅವ್ರು ಕೊಟ್ಟಿರುವಂತದ್ದು ಪ್ರೀತಿಯಿಂದ.
ಹೌದು ನಮಗೆ ಕೊಟ್ಟಂತ.
ಓಕೆ.
ಇದು ಬಹುಶಃ ಕತಾರ್ ಈ ಕಳೆದ ವರ್ಷ ಹೋದಾಗ ಆನರ್ ಮಾಡಿದ್ದು.
ಹಾ. ಹ್ಮ್ ಹ್ಮ್ ಹ್ಮ್. ಓಕೆ
ಇದು ಅಷ್ಟೇ. ಇದು ಯು ಎಸ್ ಅಲ್ಲಿ ಶಿಕಾಗೋ ಅವರು.
ಓಕೆ. ವಾವ್. ವಿದೇಶದಲ್ಲಿ ಕೂಡ ಇರುವಂತ ಪ್ರೀತಿ ನೋಡಿದ್ರೆ ಗ್ರೇಟ್ ಅಂತ ಅನ್ಸುತ್ತೆ.
ಹೌದು, ಅದು ಅಕ್ಕ ಸಮ್ಮೇಳನದಲ್ಲಿ ಕೊಟ್ಟಂಥದ್ದು.
ಹಾ ಹಾ. ಓಕೆ
ಇದು I think Bahrain. ಇದು ನನಗೆ ರಾಜ್ಯ ಪ್ರಶಸ್ತಿ ಬಂದಿದ್ದು ಕರ್ನಾಟಕ ಸರ್ಕಾರದಿಂದ ಗುರುತಿಸಿ ಕೊಟ್ಟಂತ.
ಓಕೆ. ಇದಲ್ವಾ? ಓಕೆ ಓಕೆ. ನಾವು ಎಳೆಯರು ನಾವು ಎಳೆಯರು ಆ ಮೂವಿಗಲ್ವಾ?
ಹೌದು,
ಓಕೆ, ನೈಸ್.
ಆಯ್ತಾ. ಅದು ನಮ್ಮ ತಂದೆಗೆ ಬಂದಂತಹ ಪ್ರಶಸ್ತಿ ಅದು.
ಕರ್ನಾಟಕ. ಓಕೆ
ಇದು ನನಗೆ ಅದೇ ಎಳೆಯರು ನಾವು ಗೆಳೆಯರು ರಾಜ್ಯ ಪ್ರಶಸ್ತಿ ಬಂದದ್ದು.
ಓಕೆ. ಓ.
ಇದೆಲ್ಲ ಹಲವಾರು ಸಂಘ ಸಂಸ್ಥೆಗಳು, ಅಲ್ಲದು ಸ್ಟಾರ್ ಸುವರ್ಣದವರು.
ಹಾಂ ಹಾಂ ಹಾಂ. ಸ್ಟಾರ್ ಸುವರ್ಣ. ಓಕೆ.
ಇದು ನನಗೆ ಕೆಂಪೇಗೌಡ ಪ್ರಶಸ್ತಿ ಬಂದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊಟ್ಟಂಥ
ಹ್ಮ್ ಹ್ಮ್ ಹ್ಮ್. ಓಕೆ.
ಪ್ರಶಸ್ತಿ ಪತ್ರ.
ತುಂಬಾ ಖುಷಿ ಅಂತ ಅನ್ಸುತ್ತೆ ಸರ್, ಯಾಕಂದ್ರೆ ಇಷ್ಟೆಲ್ಲ ಆ ಪ್ರಶಸ್ತಿಗಳು ನಿಮ್ಗೆ ಸಾಲು ಸಾಲಾಗಿ ಬಂದಿರುವಂತದ್ದು ಜೊತೆಗೆ.
ಇದು ಅಷ್ಟೇ ನಮಿತಾ ಅವ್ರದ್ದು.
ಹಾ ಹಾ. ಹ್ಮ್.
ಇದು ಪುಣ್ಯಕೀರ್ತಿ ಅಂತ ಹೇಳಿ ಐ ಥಿಂಕ್ ನಮ್ಮ ಆ್ಯನಿವರ್ಸರಿಗೆ ಅವರು ಸ್ಕೆಚ್ ಮಾಡಿ ಕೊಟ್ಟಿದ್ದು.
ಹಾ ಹಾ. ಮಾಡಿದ್ದಾರೆ ಗಿಫ್ಟ್.
ಅವರು ಪುಣ್ಯಕೀರ್ತಿ ಅವರು ಆರ್ಟಿಸ್ಟ್ ಅವರು.
ಓ, ಓಕೆ, ಚೆನ್ನಾಗಿದೆ.
ಇದು ನಮಿತಾಗ್ ಬಂದಂಥ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ.
ತುಂಬಾ ಚೆನ್ನಾಗಿದೆ. ಫುಲ್ ಇಲ್ಲಿ ಫುಲ್ ಅದೇ ಇದೆ ಅಲ್ವಾ ನಿಮ್ಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು.
ಹಾಂ, ಎಸ್.
ನಿಜ, ಖಂಡಿತವಾಗ್ಲೂ ಗ್ರೇಟ್ ಅಂತ ಅನ್ಸುತ್ತೆ ಸರ್.
ಬಟ್ ಇನ್ನೂ ಸಾಧನೆ ಮಾಡಬೇಕಾಗಿದೆ ಸಾಕಷ್ಟು, ಇದೇನೂ ಅಲ್ಲ.
ಅಲ್ವಾ?
<laughs>
ಆದ್ರೂನು ವರ್ಷ ಸಾಧಾರಣ ವರ್ಷಗಳಿಂದಲೇ ತೊಡಗಿಸ್ಕೊಂಡಿದ್ದೀರಾ ನಟನೆಯಿಂದ.
ಹೌದು
ಇಷ್ಟೆಲ್ಲ ಪ್ರೀತಿ ಸಿಗ್ತಾ ಇದೆ, ಜನ ನಿಮ್ಮನ್ನ ಗುರುತಿಸ್ತಿದ್ದಾರೆ, ಅದೊಂದು ಪ್ರೌಡ್ ಫುಲ್ ಫೀಲ್ ಅಲ್ವಾ ಸರ್ ಅದು?
ಹೌದು, ಖಂಡಿತ. ಯಾಕಂದರೆ ಅವ್ರಿಗೆ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು, ಅವ್ರಿಲ್ಲದೆ ಹೋದರೆ ನಾವಿಲ್ಲ. <laughs>
ನಿಜ sir. <clears throat> Thank you so much sir, ಇಷ್ಟೊತ್ತು ಮಾತಾಡಿದಿರಾ.
okay, ಎಸ್,
ನಿಮ್ಮ ಇದರ ಡ್ಯಾನ್ಸ್ ಕ್ಲಾಸ್ ನಡೆಯುವ ಪ್ಲೇಸನ್ನು ಕೂಡ ತೋರಿಸಿದ್ದೀರಾ ನಮಗೆ.
ಹಾಂ, ಎಸ್, Thank you.
ಧನ್ಯವಾದಗಳು sir.
ನಮಸ್ತೆ.